ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕೆಲವೊಬ್ಬರ ಜೀವನ ನೋಡಿದ್ರೆ ಬದುಕಲ್ಲಿ ಹೀಗೆಲ್ಲ ಆಯ್ತಾ ಅನ್ಸ್ಬಿಡುತ್ತೆ. ವೃತ್ತಿ ಬದುಕಲ್ಲಿ ಯಶಸ್ಸಿನ ಉತ್ತುಂಗದಲ್ಲಿದ್ದವರು ವೈಯಕ್ತಿಕ ಜೀವನದಲ್ಲಿ ಮಾತ್ರ ಸೋತು ಸುಣ್ಣವಾಗಿ ಹೋಗ್ತಾರೆ. ವೃತ್ತಿ ಬದುಕು ಕೈ ಹಿಡಿದಂತೆ ಜೀವನ ಅನ್ನೋ ಯಾನ ಕೈ ಹಿಡಿಯಲ್ಲ. ಕೋಟಿ ಕೋಟಿ ಆಸ್ತಿ ಅಂತಸ್ತು ಸುಖದ ಸುಪ್ಪತ್ತಿಗೆ ಇದ್ರೂ ಬದುಕಲ್ಲಿ ನೆಮ್ಮದಿ ಇರಲ್ಲ. ಇಂಥ ಬದುಕನ್ನೇ ಅನುಭವಿಸಿದವರು ಬಹುಭಾಷಾ ನಟಿ ಸಾಕ್ಷಿ ಶಿವಾನಂದ್. ಸಿನಿಮಾ ರಂಗದಲ್ಲಿ ಸಾಕಷ್ಟು ಹೆಸರು ಮತ್ತು ಪ್ರಖ್ಯಾತಿ ಗಳಿಸಿದ್ದ ನಟಿ ಸಾಕ್ಷಿ ಶಿವಾನಂದ್ ಅವರ ವೈಯಕ್ತಿಕ ಬದುಕು ಮಾತ್ರ ಕಣ್ಣೀರ ಕಥೆ. ಜೀವನದುದ್ದಕ್ಕೂ ಬರೀ ನೋವು, ಕಷ್ಟ, ಕಣ್ಣೀರಲ್ಲೇ ಕೈ ತೊಳೆದ ಹೆಣ್ಣುಮಗಳು ಇವರು. ತಾಯಿ ಮಗಳ ಗಲಾಟೆ ವಿಚಾರ ಸಹೋದರಿಯೇ ಕೊಲೆಗೆ ಯತ್ನಿಸಿದ್ದು, ಕೊನೆಗೆ ಪ್ರೀತಿಸಿ ಮದುವೆಯಾದ ಹುಡುಗನೇ ನಡು ನೀರಲ್ಲಿ ಕೈಕೊಟ್ಟು ಹೋಗಿದ್ದು. ಹೀಗೆ ಯಾರೆಲ್ಲ ಸಾಕ್ಷಿ ಶಿವಾನಂದ್ ತನ್ನವರು ಅಂದ್ಕೊಂಡಿದ್ರು ಅವರೆಲ್ಲ ಮೋಸ ಮಾಡಿ ಹೋದ್ರು. ಎಲ್ಲರನ್ನ ಕಳ್ಕೊಂಡ ಸಾಕ್ಷಿ ಶಿವಾನಂದ್ ಒಡ ಹುಟ್ಟಿದ ತಂಗಿಯನ್ನೇ ಕೊಲ್ಲೋದಕ್ಕೆ ಯತ್ನಿಸಿದ್ಲು ಅನ್ನೋ ದೊಡ್ಡ ಆರೋಪ ಕೇಳಿಬಂದಿತ್ತು. ಹಣಕ್ಕಾಗಿ ಸ್ವಂತ ತಂಗಿಯನ್ನೇ ಹತ್ಯೆ ಮಾಡೋದಕ್ಕೆ ಸಂಚು ರೂಪಿಸಿದ್ರು ಅಂತ ಸಹೋದರಿಯೇ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು. ಇದೆಲ್ಲದರ ಪರಿಣಾಮ ನಟಿಯ ವೃತ್ತಿ ಬದುಕಿನ ಮೇಲೆ ಬಹುದೊಡ್ಡ ಕಪ್ಪು ಚುಕ್ಕೆಯನ್ನಾಗಿ ಮಾಡಿಸ್ತು. ಮನೆಯವರು ಮಾಡಿದ ಮಹಾಮೋಸಕ್ಕೆ ಸಿನಿಮಾ ರಂಗ ಇವರನ್ನ ದೂರ ತಳ್ಳಿಬಿಡ್ತು. ನಟಿ ಸಾಕ್ಷಿ ಶಿವಾನಂದ್ ಅನುಭವಿಸಿದ ನರಕದ ಬದುಕಿನ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಜೀವನದಲ್ಲಿ ಎಲ್ಲವೂ ಚೆನ್ನಾಗಿದ್ರೆ ಬದುಕು ಸುಂದರ. ಒಂದೇ ಒಂದು ಸಣ್ಣ ಎಡವಟ್ಟಾದರೂ ಬದುಕಲ್ಲಿ ನಾನಾ ಕಷ್ಟ ಒಂದರ ಮೇಲೊಂದರಂತೆ ಒಕ್ಕರಿಸಿ ಬಿಡ್ತವೆ. ನಟಿ ಸಾಕ್ಷಿ ಶಿವಾನಂದ್ ಅನುಭವಿಸಿದ ಕಷ್ಟದ ದಿನಗಳ ಬಗ್ಗೆ ಹೇಳೋದಿಕ್ಕೂ ಮೊದಲು ಅವರ ಸಿನಿ ಜರ್ನಿ ಹೇಗಿತ್ತು, ಇವರ ಬಣ್ಣದ ಬದುಕು ಹೇಗೆ ಶುರುವಾಗಿದ್ದು ಅನ್ನೋದನ್ನ ಕ್ವಿಕ್ ಆಗಿ ಹೇಳಿಬಿಡ್ತೀವಿ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಜೊತೆ ಸಾಗರಿಯೇ ಸಾಗರಿಯೇ ಅಂತ ಕುಣಿದು ಕುಪ್ಪಳಿಸಿದ ನಟಿ ಇವರು. ಕನ್ನಡದಲ್ಲಿ ಸಾಲು ಸಾಲು ಸಿನಿಮಾಗಳಲ್ಲಿ ನಟಿಸಿದ ಬಹುಭಾಷಾ ನಟಿ. ಮುಂಬೈ ಮೂಲದ ನಟಿ ಸಾಕ್ಷಿ ಶಿವಾನಂದ್ ಸಿನಿಮಾ ರಂಗಕ್ಕೆ ಕಾಲಿಟ್ಟು ಬರೋಬ್ಬರಿ 2 ದಶಕ ಕಳೆದೋಯ್ತು. ನಟಿ ಸಾಕ್ಷಿ ಶಿವಾನಂದ್ ಮೊದಲು ಬಣ್ಣ ಹಚ್ಚಿದ್ದು 1995ರಲ್ಲಿ. ಆತ್ಮೀಯರೇ, ದಕ್ಷಿಣ ಭಾರತದಲ್ಲಿ ಟಾಪ್ ನಟಿಯಾಗಿ ಗುರುತಿಸಿಕೊಂಡ ಸಾಕ್ಷಿ ಶಿವಾನಂದ್ ಕೇವಲ 5 ವರ್ಷದಲ್ಲಿ 200ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿದ್ರು. ತೆಲುಗು, ತಮಿಳು ಮತ್ತು ಮಲಯಾಳಂನಲ್ಲಿ ಬ್ಯುಸಿಯಾಗಿದ್ದ ಹೊತ್ತಲ್ಲೇ ಕನ್ನಡದ ಕಡೆಗೂ ಪ್ರಯಾಣ ಬೆಳೆಸ್ತಾರೆ. 2000ದಲ್ಲಿ ತೆರೆಕಂಡ ಗಲಾಟೆ ಅಳಿಯಂದರು ಇವರ ಮೊದಲ ಕನ್ನಡ ಸಿನಿಮಾ. ಮೊದಲ ಸಿನಿಮಾವೇ ದೊಡ್ಡ ಹಿಟ್ಟಾಯಿತು. ಶಿವರಾಜ್ ಕುಮಾರ್, ಎಸ್ ನಾರಾಯಣ್ ಹಾಗೂ ದೊಡ್ಡಣ್ಣ ಸೇರಿದಂತೆ ದೊಡ್ಡ ತಾರಾ ಬಳಗವೇ ಇದ್ದ ಈ ಸಿನಿಮಾ ಹೊಸ ದಾಖಲೆ ಬರೆದಿತ್ತು.
ಈ ಸಿನಿಮಾ ಗೆಲ್ಲೋ ಮೂಲಕ ನಟಿ ಸಾಕ್ಷಿ ಶಿವಾನಂದ್ ಕನ್ನಡದ ನಟಿಯಾಗಿ ಹೋಗ್ತಾರೆ. 2002ರಲ್ಲಿ ಸಾಕ್ಷಿ ಶಿವಾನಂದ್ ದೊಡ್ಡ ದೊಡ್ಡ ಸಿನಿಮಾ ಕೊಟ್ಟ ವರ್ಷ ಅದು. ಒಂದೇ ವರ್ಷದಲ್ಲಿ ಉಪೇಂದ್ರ ಜೊತೆ ನಾನು ನಾನೇ, ಸಿಪಿ ಯೋಗೇಶ್ವರ್ ಅವರೊಂದಿಗೆ ಸೈನಿಕ ಮತ್ತು ರವಿಚಂದ್ರನ್ ಜೊತೆ ಕೋದಂಡರಾಮ ಸಿನಿಮಾಗಳಲ್ಲಿ ನಟಿಸಿ ಮನೆ ಮಾತಾಗ್ತಾರೆ. ಆತ್ಮೀಯರೇ, ಹೀಗೆ ಸಿನಿಮಾ ರಂಗದಲ್ಲಿ ತುಂಬಾನೇ ಬ್ಯುಸಿ ಇದ್ದ ಟೈಮ್ನಲ್ಲಿ ನಟಿ ಸಾಕ್ಷಿ ಶಿವಾನಂದ್ ಪ್ರೀತಿಯಲ್ಲಿ ಬೀಳ್ತಾರೆ. ಸಾಗರ್ ಅನ್ನೋರ ಜೊತೆ ಒಂದಿಷ್ಟು ಕಾಲ ಲಿವಿಂಗ್ ರಿಲೇಶನ್ಶಿಪ್ನಲ್ಲಿದ್ದರು. ಬಳಿಕ ಇಬ್ಬರ ನಡುವೆ ಒಂದೊಳ್ಳೆ ಹೊಂದಾಣಿಕೆ ಬಂದಿದ್ರಿಂದ ಮದುವೆ ಕೂಡ ಆಗ್ತಾರೆ. ನಟಿ ಸಾಕ್ಷಿ ಶಿವಾನಂದ್ ಮನಸಾರೆ ಇಷ್ಟಪಟ್ಟು ಮದುವೆ ಆಗ್ತಾರೆ. ಆದರೆ ಮದುವೆಯಾದ ಕೆಲವೇ ಕೆಲವು ತಿಂಗಳಲ್ಲಿ ಗಂಡನ ಅಸಲಿ ಮುಖ ಅನಾವರಣ ಆಗುತ್ತೆ. ನಟಿ ಸಾಕ್ಷಿ ಶಿವಾನಂದ್ರನ್ನ ನಿಜಕ್ಕೂ ಮನಸಾರೆ ಇಷ್ಟಪಟ್ಟು ಮದುವೆ ಆದವನಲ್ಲ. ಈತ ಇಷ್ಟಪಟ್ಟಿದ್ದು ನಟಿ ಸಾಕ್ಷಿಯನ್ನಲ್ಲ, ಆಕೆ ಜೊತೆಗಿದ್ದ ಹಣವನ್ನ. ಯಾವಾಗ ಗಂಡನ ಅಸಲಿ ಮುಖ ಗೊತ್ತಾಗುತ್ತೋ ಗಂಡನಿಂದ ದೂರವಾಗಿ ಹೋಗ್ತಾರೆ. ಮದುವೆಯಾಗಿ ವರ್ಷ ಆಗೋದ್ರೊಳಗೆ ಗಂಡ ಹೆಂಡತಿ ದೂರ ಆಗ್ತಾರೆ. ಪ್ರೀತಿಸಿ ಮದುವೆಯಾಗಿದ್ದವನೇ ಮೋಸ ಮಾಡಿದ್ದು ನಟಿ ಸಾಕ್ಷಿ ಶಿವಾನಂದ್ಗೆ ದೊಡ್ಡ ಆಘಾತ ಉಂಟು ಮಾಡುತ್ತೆ. ಕೆಲ ಕಾಲ ಖಿನ್ನತೆಗೂ ಒಳಗಾಗ್ತಾರೆ. ಇದೇ ಟೈಮ್ನಲ್ಲೇ ಒಡ ಹುಟ್ಟಿದವಳ ಕೊಲೆ ಮಾಡೋದಕ್ಕೆ ಸಾಕ್ಷಿ ಶಿವಾನಂದ್ ಯತ್ನಿಸಿದ್ರು ಅನ್ನೋ ದೊಡ್ಡ ಆರೋಪ ಇವರ ಹೆಗಲೇರುತ್ತೆ. ಆತ್ಮೀಯರೇ, ಇತ ಸಾಕ್ಷಿ ಶಿವಾನಂದ್ ಮದುವೆ ಆಗ್ತಾ ಇದ್ದಂತೆ ಸಿನಿಮಾ ರಂಗಕ್ಕೆ ಗುಡ್ ಬೈ ಹೇಳಾಗಿರುತ್ತೆ. ಅಕ್ಕ ಸಿನಿಮಾ ರಂಗವನ್ನ ತೊರಿತಾ ಇದ್ದಂತೆ ಇವರ ಸಹೋದರಿ ಶಿಲ್ಪಾ ಆನಂದ್ ಬಣ್ಣದ ಲೋಕಕ್ಕೆ ಕಾಲಿಡ್ತಾರೆ. ವಿಷ್ಣು ಸಿನಿಮಾದ ಮೂಲಕ ಹೀರೋಯಿನ್ ಆಗಿ ಮೊದಲ ಬಾರಿಗೆ ಪದಾರ್ಪಣೆ ಮಾಡಿದ್ರು. ಮೊದಲ ಸಿನಿಮಾದಲ್ಲೇ ಹೀರೋಯಿನ್ ಆಗಿ ಪದಾರ್ಪಣೆ ಮಾಡಿದ್ರು ಲಕ್ ಕೈ ಹಿಡಿಯೋದಿಲ್ಲ. ಅಕ್ಕನಿಗೆ ಸಿಕ್ಕ ಸಕ್ಸಸ್ ತಂಗಿಗೆ ಸಿಗೋದೇ ಇಲ್ಲ. ಮೊದಲ ಸಿನಿಮಾವೇ ದೊಡ್ಡ ಸೋಲನುಭವಿಸುತ್ತೆ. ಹೀಗಾಗಿ ಶಿಲ್ಪಾ ಆನಂದ್ಗೆ ಯಾವೊಂದು ಅವಕಾಶ ಕೂಡ ಹುಡ್ಕೊಂಡು ಬರೋದಿಲ್ಲ. ಹೀಗಾಗಿ ಸೀರಿಯಲ್ ಲೋಕಕ್ಕೆ ಕಾಲಿಡ್ತಾರೆ. ಸಿನಿಮಾ ರಂಗದಲ್ಲಿ ಸೋತ್ರೂ ಸಹ ಸೀರಿಯಲ್ ಲೋಕದಲ್ಲಿ ಗೆದ್ದು ಬೀಗ್ತಾರೆ. ಹಿರಿತೆರೆಯಲ್ಲಿ ಸಿಗದ ಸಕ್ಸಸ್ ಸೀರಿಯಲ್ ಲೋಕದಲ್ಲಿ ಡಬಲ್ ಆಗುತ್ತೆ. ಒಂದೆರಡು ಸೀರಿಯಲ್ ಮಾಡ್ತಾ ಇದ್ದಂತೆ ಮನೆ ಮಾತಾಗಿ ಹೋಗ್ತಾರೆ. ಅಕ್ಕನಿಗಿಂತಲೂ ತಂಗಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ನಲ್ಲಿರ್ತಾರೆ. ಇದು ಸಾಕ್ಷಿ ಶಿವಾನಂದ್ ಕಣ್ಣು ಕುಕ್ಕುತ್ತೆ. ನಟಿ ಸಾಕ್ಷಿ ಶಿವಾನಂದ್ ಬದುಕು ಅನ್ನೋದು ಸೂತ್ರ ಹರಿದ ಗಾಳಿಪಟದಂತಾಗಿರುತ್ತೆ. ಇದೇ ಹೊತ್ತಲ್ಲಿ ಒಂದು ದಿನ ಇದ್ದಕ್ಕಿದ್ದಂತೆ ಸಾಕ್ಷಿ ಶಿವಾನಂದ ಸಹೋದರಿ ಶಿಲ್ಪಾ ಆನಂದ್ ಪೊಲೀಸ್ ಠಾಣೆ ಮೆಟ್ಟಿಲೇರ್ತಾರೆ. ಅದು ಸಹ ತನ್ನ ಒಡ ಹುಟ್ಟಿದ ಸಹೋದರಿ ಸಾಕ್ಷಿ ಶಿವಾನಂದ್ ಹಾಗೂ ಚಿಕ್ಕಮ್ಮನ ವಿರುದ್ಧ ನನ್ನ ವಿಮಾ ಹಣಕ್ಕಾಗಿ ನನ್ನನ್ನು ಕೊಲೆ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದಾರೆ ಅಂತ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ. ಅದು ಅಂದಿನ ಕಾಲದಲ್ಲಿ ದೊಡ್ಡ ಸುದ್ದಿಯಾಗುತ್ತೆ. ಒಬ್ಬ ಸ್ಟಾರ್ ನಟಿಯೇ ಸಹೋದರಿಯ ಕೊಲೆ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದಾಳೆ ಅಂದ್ರೆ ತಮಾಷೆನ? ಅದರಲ್ಲೂ ಸಹ ಸಾಕ್ಷಿ ಶಿವಾನಂದ್ ಇಡೀ ದಕ್ಷಿಣ ಭಾರತ ಸಿನಿಮಾ ರಂಗದಲ್ಲೇ ಗೊತ್ತಿರೋ ಮುಖ. ಈಕೆಯ ಮೇಲೆ ಇಂತಹದೊಂದು ಗಂಭೀರ ಆರೋಪ ಬಂದಿದ್ದು ದೊಡ್ಡ ಸಂಚಲನ ಸೃಷ್ಟಿಸಿತ್ತು. ಆದ್ರೆ ಅಷ್ಟರಾಗಲೇ ಕಾಲ ಮಿಂಚ್ ಹೋಗಾಗಿತ್ತು. ಇತ್ತ ಶಿಲ್ಪಾ ಆನಂದ್ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಡ್ತಾ ಇದ್ದಂತೆ ಅತ್ತ ಸಾಕ್ಷಿ ಶಿವಾನಂದ್ ಅಮೆರಿಕಾಗೆ ಹಾರ್ತಾರೆ. ಅಲ್ಲೇ ಚಿಕ್ಕದಾದ ಕಂಪನಿಯೊಂದನ್ನು ಸ್ಟಾರ್ಟ್ ಮಾಡಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಸದ್ಯಕ್ಕಂತೂ ಇವರ ಬಗ್ಗೆ ಯಾವುದೇ ಸಣ್ಣದೊಂದು ಅಪ್ಡೇಟ್ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲೂ ಆಕ್ಟಿವ್ ಇಲ್ಲ. ಯಾರ ಜೊತೆ ಇದ್ದಾರೆ, ಹೇಗಿದ್ದಾರೆ ಅನ್ನೋದರ ಸಣ್ಣ ಸುಳಿವೂ ಇಲ್ಲ.
ಸಿನಿಮಾ ರಂಗದಲ್ಲಿ ದಶಕಗಳ ಕಾಲ ಸ್ಟಾರ್ ನಟಿಯಾಗಿ ಮಿಂಚಿದ ಸಾಕ್ಷಿ ಶಿವಾನಂದ್ ಕೊನೆಗೆ ದೇಶವನ್ನೇ ತೊರೆದು ಹೋಗಿದ್ದು ದುರಂತ. ಆತ್ಮೀಯರೇ, ನಟಿ ಸಾಕ್ಷಿ ಶಿವಾನಂದ ವಿರುದ್ಧ ಸಹೋದರಿ ಶಿಲ್ಪಾ ಆನಂದ್ ಮಾಡಿದ್ದು ಕೇವಲ ಆರೋಪ ಅಷ್ಟೇ. ಅದಕ್ಕೆ ಯಾವುದೇ ಪುರಾವೆ ಸಿಕ್ಕಿಲ್ಲ. ಕೇಸ್ ಸಹ ಸರಿಯಾಗಿ ತನಿಖೆ ಆಗಲಿಲ್ಲ. ಸಾಕ್ಷಿ ಶಿವಾನಂದ್ ಅಮೆರಿಕಾಗೆ ಹೋದ ಕಾರಣ ವಿಚಾರಣೆ ಕಂಪ್ಲೀಟ್ ಆಗಲಿಲ್ಲ. ಶಿಲ್ಪಾ ಆನಂದ್ ಮಾಡಿದ್ದ ಆರೋಪ ನಿಜಕ್ಕೂ ಸತ್ಯನ ಸುಳ್ಳ ಅನ್ನೋದು ಇನ್ನೂ ಯಕ್ಷ ಪ್ರಶ್ನೆಯಾಗೇ ಉಳಿದಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.